ಒಂದಾನೊಂದು ಕಾಲದಲ್ಲಿ ರೋಲಿಂಗ್ ಬೆಟ್ಟಗಳು ಮತ್ತು ಕಲ್ಲು ಮಣ್ಣುಗಳಿಂದ ಕೂಡಿದ ಬೀದಿಗಳ ಮಧ್ಯೆ ಇರುವ ಎವರ್ಗ್ರೀಮರ್ ಎಂಬ ವಿಚಿತ್ರ ಪಟ್ಟಣದಲ್ಲಿ ನಾಲ್ಕು ಅಸಂಭವ ಸ್ನೇಹಿತರು ವಾಸಿಸುತ್ತಿದ್ದರು. ವಿಲೋ ಗಿಡಮೂಲಿಕೆ, ಲೂನಾ ನೋಡುಗ, ಎಂಬರ್ ಅಗ್ನಿಶಾಮಕ ಮತ್ತು ಮೊರ್ಟಿಸಿಯಾ ನೆಕ್ರೋಮ್ಯಾನ್ಸರ್. ಒಬ್ಬರಿಗೊಬ್ಬರು ವಿಚಿತ್ರವಾದರೂ ಮಾಯಾಜಾಲದ ಅದೃಶ್ಯ ದಾರವು ಅವರನ್ನು ಒಟ್ಟಿಗೆ ಬಂಧಿಸಿದೆ. ವಿಲೋವನ್ನು ಭೇಟಿ ಮಾಡಿ. ಅವಳ ಕೂದಲಿನ ಬಣ್ಣವು ವಸಂತ ವೈಲ್ಡ್ ವರ್ಗಗಳಿಗೆ ಹೋಲುತ್ತದೆ. ಅವಳು ಸಸ್ಯಗಳೊಂದಿಗೆ ಕುತೂಹಲಕಾರಿ ಸಂಬಂಧವನ್ನು ಹೊಂದಿದ್ದಳು. ಬಾಲ್ಯದಲ್ಲಿಯೂ ಸಹ ಅವಳ ನಗು ಬಾಡುತ್ತಿರುವ ಹೂಗಳನ್ನು ಮತ್ತೆ ಜೀವಕ್ಕೆ ತರುತ್ತಿತ್ತು ಮತ್ತು ಅವಳ ದುಃಖದ ಕಣ್ಣೀರು ಬಿದ್ದಲ್ಲೆಲ್ಲ ಪಾಚಿಯ ರೋಮಾಂಚಕ ತೇಪೆಗಳನ್ನು ಮೊಳಕೆ ಹಾಕುತ್ತಿದ್ದವು. ಲೂನಾ, ಅವಳ ಕಣ್ಣಿನ ಬೆಳಕು ಆಕಾಶವನ್ನು ಪ್ರತಿಬಿಂಬಿಸುತ್ತದೆ. ಅವಳು ಭವಿಷ್ಯವನ್ನು ನೋಡುವ ವಿಲಕ್ಷಣ ಸಾಮರ್ಥ್ಯವನ್ನು ಹೊಂದಿದ್ದಳು. ಚಿಕ್ಕ ವಯಸ್ಸಿನಿಂದಲೂ ಮುರಿದ ಟೀಕಪ್ಗಳು ಮತ್ತು ತಪ್ಪಾದ ಬೂಟುಗಳ ಬಗ್ಗೆ ನಿಗೂಢ ಎಚ್ಚರಿಕೆಯನ್ನು ನೀಡುತ್ತಿದ್ದಳು.
ಅಮ್ಮ, ಟೀ ಕಪ್ಪನ್ನ ಜೋಪಾನ್ವಾಗಿ ನೋಡ್ಕೊಳ್ಳಿ. ಆ ಕಪ್ಪನ್ನ ನೀವು. ಲೂನಾ ಪುಟ್ಟಿ, ಏನದು? ಟೀ ಕಪ್ಪಿಗೆ ಏನೂ ಆಗಿಲ್ಲ, ಚೆನ್ನಾಗೇ ಇದೆಯಲ್ಲ. ಇಲ್ಲ.
ಇದು ಆಗಾಗ ಜನರನ್ನು ದಿಗ್ಭ್ರಮೆಗೊಳಿಸಿ ಅವಳನ್ನು ಬಹಿಷ್ಕರಿಸಿತು. ಒಂದು ಅದೃಷ್ಟದ ರಾತ್ರಿ ನಕ್ಷತ್ರದ ಪುಂಜಗಳನ್ನು ನೋಡುತ್ತಿರುವಾಗ ಅಂದು ಅವಳು ಅದೃಶ್ಯ ಶಕ್ತಿಯನ್ನು ಸೆಳೆಯಲ್ಪಟ್ಟಳು. ಲೂನಾ ಅತಿಯಾದ ಖುಷಿ ಆದರೆ ವಿಚಿತ್ರವಾದ ಉಲ್ಲಾಸದಿಂದ ಆ ದಿನದಿಂದ ತನ್ನ ದೂರದೃಷ್ಟಿಯ ಉಡುಗೊರೆಯನ್ನು ಸ್ವೀಕರಿಸಿದಳು. ಎಂಬರ್ ಉದ್ವೇಗದಿಂದ ಉರಿಯುತ್ತಿರುವ ಪೈರೋಮ್ಯಾನ್ಸರ್. ಅವಳು ತನ್ನ ಮಣಿಕಟ್ಟಿನ ಫ್ಲಿಕ್ಕಿಂದ ಜ್ವಾಲೆಯನ್ನು ಹೊತ್ತಿಸಬಹುದು. ಬಾಲ್ಯದಲ್ಲಿ ಅವಳ ಕೋಪವು ಸ್ವಯಂಪ್ರೇರಿತ ದೀಪೋತ್ಸವಗಳನ್ನು ಪ್ರಕಟ ಮಾಡುತ್ತಿತ್ತು. ಅವಳ ನೆಚ್ಚಿನ ಗೊಂಬೆಗಳನ್ನು ಸುಡುತ್ತಿತ್ತು, ಹಾಗೆ ಕುಟುಂಬದ ಪರದೆಗಳನ್ನೂ ಹಾಳು ಮಾಡುತ್ತಿತ್ತು. ಅದ್ಯಾಕೋ ಆಕೆಯ ಉರಿಯುತ್ತಿರುವ ಚೈತನ್ಯವು ಇತರರಲ್ಲಿ ಅವಳು ತುಂಬಿದ ಭಯದಿಂದ ಹೆಚ್ಚಾಗಿ ಆವರಿಸಲ್ಪಟ್ಟಿತು.
ಆಂಬರ್, ನಿಮ್ಮ ಬಗ್ಗೆ ನೀವು ಭಯಪಡೋ ಅಗತ್ಯ ಇಲ್ಲ. ಧೈರ್ಯವಾಗಿರಿ. ನನಗ್ಗೊತ್ತು, ಕೆಲವೊಮ್ಮೆ ಜನರು ನೋಡೋದು ಕೇವಲ ಬೆಂಕಿ ಅಂತ ನನಗೆ ಅನ್ಸತ್ತೆ. ಹಾಗಾದ್ರೆ ಅವ್ರಿಗೆ ಉಷ್ಣತೆಯನ್ನ ತೋರಿಸಿ, ಕೇವಲ ಶಾಖವನ್ನಲ್ಲ.
ಮತ್ತು ಕೊನೆಯದಾಗಿ ಮಾರ್ಟಿಸಿಯಾ. ಸ್ತಬ್ಧ ಸಂಕೋಚದ ಸೆಳವಿನಲ್ಲಿ ಮುಚ್ಚಿ ಹೋಗಿರುವ ಅವಳು ಕಾಣದವರೊಂದಿಗೆ ಸಂವಹನ ನಡೆಸಬಹುದು. ಪಿಸುಮಾತುಗಳು ಅವಳನ್ನು ಹಿಂಬಾಲಿಸಿದವು ಮತ್ತು ಅವಳು ಆಗಾಗ ಒಟಗುಟ್ಟುವ ದೆವ್ವ ಮತ್ತು ತಮಾಷೆಯ ಪಿಕ್ಸೆಸ್ಗಳಿಂದ ಸುತ್ತುವರೆದಿದ್ದಳು. ಅವಳ ಅಂಜುಬುರುಕುತನವು ಅವಳನ್ನು ಬಹಿಷ್ಕರಿಸುವಂತೆ ಮಾಡಿತು. ಅವಳಲ್ಲಿದ್ದ ಪ್ರತಿಭೆಯನ್ನು ವಿಲಕ್ಷಣ ಮತ್ತು ಅಶಾಂತವಾಗಿ ನೋಡಲಾಯಿತು.
ಮೋಟೀಶಾ, ನಿನ್ನ ಗಿಫ್ಟ್ ಬ್ಯೂಟಿಫುಲ್ ಆಗಿದೆ. ಮುಚ್ಚಿಟ್ಕೊಳ್ಳೋಂಥದ್ದೇನೂ ಇಲ್ಲ, ನಮಗ್ ಕಾಣಿಸ್ತಿದೆ ಮತ್ತೆ ನಮಗೇನ್ ಭಯ ಆಗ್ತಾ ಇಲ್ಲ. Thank you, ನೀವ್ ಒಪ್ಕೊಂಡಿದ್ದನ್ನ ನೋಡಿ ನನಗ್ ಖುಷಿ ಆಗ್ತಿದೆ.
ಈ ಮಾಟಗಾತಿಯರು ತಮ್ಮ ಕುಟುಂಬ ಮತ್ತು ಸ್ನೇಹಿತರಿಂದ ಬಹಿಷ್ಕಾರಕ್ಕೊಳಗಾದಾಗ ಪರಸ್ಪರ ಸಹವಾಸದಲ್ಲಿ ಸಾಂತ್ವನವನ್ನು ಕಂಡುಕೊಂಡರು ಮತ್ತು ಎಲ್ಲರೂ ಸೇರಿ ಎವರ್ಗ್ರೀಮರ್ ಒಪ್ಪಂದವನ್ನು ರಚಿಸಿದರು.
ನಾವು ಒಟ್ಟಿಗೆ ಬಲಶಾಲಿಗಳಾಗಿದ್ದೇವೆ, ಅದನ್ನ ಅಧಿಕೃತಗೊಳಿಸೋಣ. The ಕ್ಲಾವನ್ ಆಫ್ ಎವರ್ ಗ್ಲೂಮರ್. ನಾವು ಎಲ್ಲಿಯವರೇ ಆಗಿರಲಿ, ಅದ್ರಿಂದ ಏನೂ ವ್ಯತ್ಯಾಸ ಆಗೋದಿಲ್ಲ. ಒಟ್ಟಿಗೆ ನಾವ್ ಏನ್ ಬೇಕಾದ್ರೂ ಎದುರಿಸ್ಬೋದು.
ಮಾಟಗಾತಿಯರ ಯುನೈಟೆಡ್ ಒಪ್ಪಂದವು ಒಂದು ಗುರಿಯನ್ನು ಹೊಂದಿತು, ಅದು ಎವರ್ಗ್ಲಿಮರ್ನ ಜನರನ್ನು ಗೆಲ್ಲುವುದು. ಈ ಬರ ಮುಂದುವರೆದಿದೆ, ನಾವು ಎಲ್ಲ ಕಳೆದುಕೊಳ್ಳುತ್ತಿದ್ದೇವೆ.
ನಾನ್ ನಿಮಗ್ ಸಹಾಯ ಮಾಡ್ತೀನಿ. ಪ್ರಕೃತಿಗೆ ಸ್ವಲ್ಪ ಪ್ರೋತ್ಸಾಹ ಬೇಕು ಅಷ್ಟೇ.
ವಿಲೋ ಮಂಡಿಯೂರಿ ಅವಳು ತನ್ನ ಎರಡೂ ಕೈಗಳನ್ನು ಒಣಗಿದ ಮಣ್ಣಿನ ಮೇಲೆ ಇಟ್ಟಳು. ಅವಳು ಸುಮಧುರ ರಾಗವನ್ನು ಗಮನಿಸುತ್ತಿದ್ದಂತೆ ಅವಳ ವರ್ಣರಂಜಿತ ಡ್ರೆಡ್ಲಾಕ್ಗಳು ಹೊಳೆಯಲು ಪ್ರಾರಂಭಿಸಿದವು. ಏನು ಮಾಡ್ತಿದ್ದೀಯಾ?
ಜೀವವನ್ನ ಮರಳಿ ತರ್ತಾ ಇದ್ದೀನಿ.
ತಿಂಗಳುಗಳ ಶ್ರಮ ಮಾಂತ್ರಿಕವಾಗಿ ಕೇವಲ ಒಂದು ನಿಮಿಷ ತೆಗೆದುಕೊಂಡಿತು. ಬೆಳೆಗಳು ಮತ್ತೆ ಜೀವ ಪಡೆದಿದ್ದಲ್ಲದೆ ಕೊಯ್ಲಿಗೆ ಸಿದ್ಧವಾಗಿದ್ದವು. ತುಂಬಾ ಧನ್ಯವಾದಗಳು ವಿಲೋ, ನಮ್ಮ ಇಳುವರಿಯನ್ನು ಕಾಪಾಡಿದ್ದೀರಿ.
ಇದು ನನ್ನ ಕರ್ತವ್ಯ. ಮಳೆ ಬರ್ಲಿ ಬಿಡ್ಲಿ, ನಮ್ಮ ಪ್ರಯತ್ನ ಯಾವಾಗ್ಲೂ ಇರ್ಲೇಬೇಕು.
ಮರುದಿನ ರಾತ್ರಿ ಅಂಗಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಬೆಂಕಿಯು ಕಟ್ಟಡದ ಬದಿಗಳನ್ನೂ ಆವರಿಸಿತು. ನಮಗೆ ಸಹಾಯ ಮಾಡಿ, ಬೆಂಕಿ ಹರಡುತ್ತಿದೆ.
ಬೆಂಕಿ ಜಾಸ್ತಿ ಆಗ್ತಾನೆ ಹೋಗ್ತಿದೆ. ಹಿಂದೆ ಹೋಗಿ, ನಾನಿದನ್ನ ಸರಿ ಮಾಡ್ತೀನಿ.
ಆಂಬರ್ ಒಳಗೆ ಬಂದಳು. ಅವಳು ತನ್ನ ಕೈಗಳನ್ನು ಮೇಲಕ್ಕೆತ್ತಿದಳು ಮತ್ತು ಜ್ವಾಲೆಯು ಅವಳಿಗೆ ಪ್ರತಿಕ್ರಿಯಿಸಿತು. ಅವಳ ಶಕ್ತಿಯಿಂದ ಬೆಂಕಿಯನ್ನು ಪಳಗಿಸಿದಂತೆ ಮಾಯ ಮಾಡಿದಳು. ಇದನ್ನು ಹೇಗೆ ಮಾಡಿದೆ?
ಬೆಂಕಿ ನನ್ನ ಹಳೇ ಸ್ನೇಹಿತೆ. ನನ್ನ ಮಾತನ್ನ ಅದು ಕೇಳತ್ತೆ. ಅದರ ಮನವೊಲಿಸೋ ಅಗತ್ಯ ಇದೆ ಅಷ್ಟೇ.
ನೀವು ನಮ್ಮನ್ನು ಉಳಿಸಿದ್ದೀರಿ ಆಂಬರ್, ಧನ್ಯವಾದ.
ಯಾವಾಗ ಬೇಕಾದ್ರೂ ಕೂಡ.
ಮೋರ್ಟಿಸಿಯಾ ಮೆಲ್ಲಗೆ ಅಳುವ ಶಬ್ದವನ್ನು ಗಮನಿಸುತ್ತಾ ಬಂದಳು. ಅಲ್ಲಿ ಒಬ್ಬರು ವಯಸ್ಸಾದ ಮಹಿಳೆ ಶ್ರೀಮತಿ ಹಾರ್ಲೋ ಸಮಾಧಿಯ ಬಳಿ ಮಂಡಿಯೂರಿ ಕಣ್ಣೀರ್ ಹಾಕುವುದನ್ನು ಗಮನಿಸಿದಳು.
ಮಿಸಸ್ ಹಾರ್ಲೋ, ನೀವು ಆರಾಮಾಗಿದ್ದೀರಾ? <laughs> ನಾನವ್ರನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. <laughs> ನನ್ನ ಪತಿ ಎಡ್ಗರ್. ಒಂದೇ ಒಂದ್ಸಲ ಅವ್ರ ಜೊತೆ ಮಾತಾಡೋದಕ್ಕೆ ಆಸೆ ಪಡ್ತೀನಿ ನಾನು.
ಎಡ್ಗರ್!
ನನ್ನ ಪ್ರೀತಿಯೇ, ನಾನಿಲ್ಲೇ ಇದ್ದೇನೆ.
ಓಹ್ ಎಡ್ಗರ್, ನಾನ್ ನಿನ್ನನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. 50 ವರ್ಷ ನಿನ್ನೊಟ್ಟಿಗಿದ್ದೆ ನಾನು.
ನಾನು ಯಾವಾಗಲೂ ನಿನ್ನ ಜೊತೆ ಇದ್ದೇನೆ ಮುದ್ದು. ನೀನು ಬೇಜಾರಾಗುವ ಅವಶ್ಯಕತೆ ಇಲ್ಲ. ನೀನು ನಿನ್ನ ಜೀವನವನ್ನು ಖುಷಿಯಿಂದ ಬಾಳು. ನಿನ್ನ ಸಮಯ ಬಂದಾಗ ನಿನಗಾಗಿ ನಾನು ಕಾಯುತ್ತಿರುತ್ತೇನೆ.
ಅವರು ಹೆಚ್ಚು ಕಾಲ ಇರೋದಕ್ಕಾಗಲ್ಲ. ಆದಷ್ಟು ಬೇಗ ಮಾತಾಡಿ ಮುಗಿಸಿ. Thank you ಮಾರ್ಟಿಸಿಯಾ. ಎಡ್ಗರ್, ನಾನು ಪ್ರಯತ್ನ ಪಡ್ತೀನಿ, ಪ್ರಾಮಿಸ್ ಮಾಡ್ತೀನಿ.
ಮಿಸೆಸ್ ಹಾರ್ಲೋ ಎದ್ದು ನಿಂತು ತಮ್ಮ ಮನಸ್ಸಿನ ಭಾವನೆಯನ್ನು ತಬ್ಬಿಕೊಂಡು ತೋರಿಸಿದರು.
ಧನ್ಯವಾದ. ನನ್ ಗಂಡನ್ಗೆ ವಿದಾಯ ಹೇಳೋ ಅವಕಾಶ ಕೊಟ್ಟೆ ನೀನು. ನನ್ ಮನ್ಸಿಗೆ ಇವಾಗ ಸ್ವಲ್ಪ ನೆಮ್ಮದಿ ಸಿಕ್ತು. ಇದು ನನ್ನ ಕರ್ತವ್ಯ. ನೀವು ಒಂಟಿಯಾಗಿಲ್ಲ ಶ್ರೀಮತಿ ಹಾರ್ಲೋ, ನಾವೆಲ್ರೂ ನಿಮ್ ಜೊತೆಗಿದ್ದೀವಿ.
ಮರುದಿನ ಮೋರ್ಟೇಶಿಯಾ ಪಟ್ಟಣದಲ್ಲಿ ನಡೆಯುತ್ತಿದ್ದಾಗ ಜನರು ಅವಳನ್ನು ಬೆಚ್ಚಗಿನ ನಗುವಿನೊಂದಿಗೆ ಸ್ವಾಗತಿಸಿದರು.
ಮೋರ್ಟೇಸಿಯಾ, ಶ್ರೀಮತಿ ಹಾರ್ಲೋಗೆ ನೀವು ಸಹಾಯ ಮಾಡಿದ್ದಕ್ಕೆ ಧನ್ಯವಾದಗಳು. ಅದು ನಮ್ಗೆ ತುಂಬಾ ಹೆಮ್ಮೆ ತಂದಿದೆ.
ನನ್ನಿಂದ ಸಹಾಯ ಆಗಿದ್ದು ನನಗೆ ಖುಷಿಯಾಯ್ತು. ವಿದಾಯ ಹೇಳೋದು ತುಂಬಾ ಕಷ್ಟ. ನಾನು ಅವಳನ್ನ ತಡಿಬೇಕು.
ಲೂನಾ ಒಂದು ಚಿಕ್ಕ ಮಗುವನ್ನು ನೋಡಲು ಸಮಯಕ್ಕೆ ಸರಿಯಾಗಿ ಬಂದಳು. ಆ ಮಗು ಮರ ಹತ್ತಲು ಪ್ರಯತ್ನಿಸುತ್ತಿತ್ತು.
ಎಮ್ಮ, ನಿಲ್ಲು. ಯಾಕೇನಾಯ್ತು? ಅದು ಅಪಾಯಕಾರಿ. ಕೊಂಬೆಗಳು ತುಂಬಾ ದುರ್ಬಲವಾಗಿದ್ದಾವೆ. ಜೊತೆಗೆ ಅಲ್ಲಿ ಜೇನ್ಗೂಡು ಕೂಡ ಇದೆ. ಅದು ನಿನಗ್ ಕಚ್ಚಬಹುದು. ನಾನದನ್ನ ನೋಡ್ಲೇ ಇಲ್ಲ. Thank you ಅಕ್ಕ. ಪರ್ವಾಗಿಲ್ಲ, ಸುರಕ್ಷಿತ ಜಾಗಕ್ಕೆ ಹೋಗಿ ಆಟ ಆಡ್ಕೋ. Thank you Luna. ಸಣ್ಣ ಹುಡುಗಿನ ನೀನು ಕಾಪಾಡ್ಬಿಟ್ಟೆ. ಏನಾಗ್ತಿದೆ ಅಂತ ನನಗ್ ಕಾಣಿಸ್ತು. ಸರಿಯಾದ ಸಮಯಕ್ಕೆ ಬಂದೆ ಅಂತ ನನಗ್ ಖುಷಿ ಇದೆ.
ನಿನ್ನ ಉಡುಗೊರೆ ಈ ಪಟ್ಟಣಕ್ಕೆ ಆಶೀರ್ವಾದ.
ನನ್ಗೂ ಕೂಡ ಸಂತೋಷ ಆಗ್ತಿದೆ.
ಮತ್ತು ಪ್ರತಿ ಹಾದಿ ಹೋಗುವ ದಿನ ಎವರ್ಗ್ಲಿಮರ್ನ ಜನರೆಲ್ಲ ಇವರನ್ನು ತಮ್ಮಲ್ಲಿ ಒಬ್ಬರಾಗಿ ಸ್ವೀಕರಿಸಲು ಪ್ರಾರಂಭಿಸಿದರು. ಪಟ್ಟಣವಾಸಿಗಳೆಲ್ಲ ಒಮ್ಮೆ ಭಯಭೀತರಾಗಿದ್ದರು. ಆದರೆ ಈಗ ಜನರೆಲ್ಲ ಇವರನ್ನು ಕುತೂಹಲ ಹಾಗೂ ಗೌರವದಿಂದ ನೋಡುತ್ತಾರೆ. ನಾಲ್ಕು ಸ್ನೇಹಿತರು ವಿಲ್ಲೋನ ಸ್ನೇಹಶೀಲ ಕಾಟೇಜ್ನಲ್ಲಿ ಭೇಟಿಯಾದರು. ತಮ್ಮ ಸಾಹಸಗಳನ್ನೆಲ್ಲ ಚರ್ಚಿಸುತ್ತಿರಲು ಅವರು ಬಾಗಿಲು ಬಡಿಯುವುದನ್ನು ಕೇಳಿದರು.
ಇದ್ರಲ್ಲಿರೋದು ರಾಯಲ್ ಡಿನ್ನರ್ಗೆ ನಮ್ಗೆ ಆಹ್ವಾನ ಇದೆ, ರಾಜಕುಮಾರಿ ಲಾರಾ ಕಡೆಯಿಂದ. ಓ ಫ್ಯಾನ್ಸಿ ರಾಯಲ್ ಡಿನ್ನರ್, ಅದಂತೂ ಅದ್ಭುತ.
ಅವಳು ನಮ್ಮನ್ನ ಯಾಕೆ ಕರೆದಿರ್ಬೋದು ಅಂತ ನನ್ಗೆ ಆಶ್ಚರ್ಯ ಆಗ್ತಿದೆ. ಸಾಮಾನ್ಯ ಜನರೊಂದಿಗೆ ರಾಜಮನೆತನದವರು ಬೆರೆಯೋದಿಲ್ಲ. ಸರಿಯಾಗಿ ಹೇಳ್ದೆ. ಆದ್ರೆ ಏನ್ ಗೊತ್ತಾ, ನಾವು ಸಾಮಾನ್ಯ ಮನುಷ್ಯರಲ್ಲ. ನಾವೆಂದಿಗೂ ಮಿನುಗು ಅಂತ ಮಾಟಗಾತಿಯರು. ನನಗ್ಯಾಕೋ ಏನೋ ಸರಿ ಅಂತ ಅನ್ನಿಸ್ತಿಲ್ಲ. ಯಾಕೆ ಲೂನಾ, ಏನಾಗ್ತಾ ಇದೆ? ಇದು ಅಸ್ಪಷ್ಟವಾಗಿದೆ. ಆದ್ರೆ ನನ್ ಪ್ರಕಾರ ಇದನ್ನ ಕಂಡುಹಿಡಿಯೋದಕ್ಕಿರೋದು ಒಂದೇ ಒಂದು ದಾರಿ. ಅಂದ್ರೆ ನಿನ್ ಮಾತಿನ ಅರ್ಥ? ಹೌದು. ಇದೇನು ಅಂತ ನಾವು ಕೂಡ ನೋಡೇ ಬಿಡೋಣ. ಎಲ್ರನ್ನೂ ಸ್ವಾಗತಿಸ್ತೀನಿ ಎವರ್ ಗ್ಲಾಮರ್. ನನ್ನ ಆಹ್ವಾನನ ಸ್ವೀಕರಿಸಿದ್ದಕ್ಕೆ ಕೃತಜ್ಞತಳಾಗಿರ್ತೀನಿ. ನಮ್ಮನ್ನ ಇಲ್ಲಿ ಕರೆದಿದ್ದಕ್ಕೆ ಧನ್ಯವಾದ ಇವರ ಹೈನೆಸ್. ನಾನು ಸತ್ಯ ಹೇಳ್ಬಿಡ್ತೀನಿ, ನಿಮ್ಮನ್ನ ಇಲ್ಲಿ ಕರೆದಿದ್ದು ಕೇವಲ ಊಟಕ್ಕಲ್ಲ. ನಮ್ ಕಡೆಯಿಂದ ಏನ್ ಸಹಾಯ ಬೇಕು ನಿಮ್ಗೆ? ಹೌದು, ಪಿಂಗೋ, ನನಗ್ ಗೊತ್ತಿತ್ತು. ನನ್ನ ಅರಮನೆನಲ್ಲಿ ಯಾರೋ ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ಯಾರನ್ನ ನಂಬೇಕು ಅನ್ನೋದೇ ನನಗ್ ಗೊತ್ತಾಗ್ತಿಲ್ಲ. ಮೊದಲನೇದು, ರಾಜರ ಆಭರಣಗಳನ್ನ ಖಜಾನೆಯಿಂದ ಕಳ್ತನ ಮಾಡಿದ್ದಾರೆ. ವಿಶ್ವಾಸವಾಗಿದ್ದಂಥ ಕಾವಲ್ಗಾರ ಪ್ರಜ್ಞೆ ತಪ್ಪಿರೋದನ್ನ ನೋಡ್ದೆ. ಅವರು ಒಡವೆಗಳನ್ನ ನಾನ್ ತಗೊಂಡೆ ಅಂತ ಹೇಳ್ತಿದ್ದಾರೆ, ಆದ್ರೆ ಅದನ್ನ ನಾನ್ ತಗೊಂಡಿಲ್ಲ. ಅವರಿಗೆ ತಪ್ಪು ತಿಳುವಳಿಕೆ ಆಗಿರ್ಬೇಕು. ಅದು ವಾರ್ಲಾಕ್ ಆಗಿರ್ಬೋದು. ಅಲ್ಲ, ಅದು ಶೇಪ್ ಶಿಫ್ಟರ್. ಶೇಪ್ ಶಿಫ್ಟರ್ ನಿಮ್ಮ ರೂಪವನ್ನ ಪಡ್ಕೊಂಡಿರ್ಬೇಕು. ಮುಂದಕ್ಕೆ ಹೇಳಿ ಪ್ರಿನ್ಸೆಸ್. ಅದು ಯಾರೇ ಆಗಿರ್ಲಿ, ಅವರು ಹೆಚ್ಚಿನ ಭದ್ರತೆಯ ಪ್ರದೇಶಗಳಲ್ಲಿ ಪ್ರವೇಶವನ್ನ ಹೊಂದಿರ್ತಾರೆ. ನಿಮ್ಮನ್ನ ಸಂಪೂರ್ಣವಾಗಿ ಅನುಕರಿಸ್ತಾರೆ. ಕ್ಷಮಿಸಿ ಇವರ ಹೈನೆಸ್. ಎರಡನೇದಾಗಿ, ರಾಜ್ಯ ಔತಣಕೂಟದಲ್ಲಿ ಹಲವಾರು ಅತಿಥಿಗಳು ವಿಷಪೂರಿತ ರಸ ಸೇವಿಸಿ ಅನಾರೋಗ್ಯಕ್ಕೆ ಒಳಗಾದ್ರು. ನನ್ನ ವೈಯಕ್ತಿಕ ಸೇವಕಿ ರಸ ಸುರಿಯೋದನ್ನ ನೋಡ್ದೆ ಅಂತ ಸಾಕ್ಷಿ ಪ್ರಮಾಣ ಮಾಡಿದ್ರು. ಆದ್ರೆ ಅವಳು ಸಂಪೂರ್ಣ ಸಮಯ ನನ್ ಜೊತೆನೇ ಇದ್ಲು. ಅದು ಅಪಾಯಕಾರಿ. ಶೇಪ್ ಶಿಫ್ಟರ್ ಕೇವಲ ಅವ್ಯವಸ್ಥೆಯನ್ನ ಉಂಟು ಮಾಡೋದಿಲ್ಲ, ಅವರು ಜೀವವನ್ನೇ ಅಪಾಯಕ್ಕೆ ತಳ್ತಾ ಇದ್ದಾರೆ. ನಂಬಿಕೆ ಕಳ್ಕೊಳ್ಳೋ ಮಾದರಿಯನ್ನ ನಾನು ಅನುಭವಿಸ್ತಾ ಇದ್ದೀನಿ. ಅವ್ರು ನಿಮ್ಮನ್ನ ಪ್ರತ್ಯೇಕಿಸಲು ಬಯಸ್ತಾ ಇದ್ದಾರೆ. ನೀವು ನಂಬಿಕೆಗೆ ಅರ್ಹರಲ್ಲ ಅನ್ನೋ ಹಾಗೆ ಮಾಡ್ತಿದ್ದಾರೆ. ಮತ್ತೆ 2 ದಿನಗಳ ಹಿಂದೆ ನನ್ನ ಖಾಸಗಿ ಕೋಣೆಯಲ್ಲಿ ರಹಸ್ಯ ಸಭೆಯನ್ನ ನಡೆಸಿದ್ರು. ಆದ್ರೆ ನನ್ನನ್ನೆಲ್ಲ ಕರೀಲೇ ಇಲ್ಲ. ಡಾಕ್ಯುಮೆಂಟ್ಸು ಕಾಣೆ ಆಗಿದಾವೆ. ಮತ್ತೆ ಮುಖ್ಯ ಸಲಹೆಗಾರರು ಸುಳ್ಳು ಭರವಸೆಯಿಂದ ದಾರಿ ತಪ್ಪಿದ್ದಾರೆ. ಅವರು ನಿಮ್ಮ ಆಡಳಿತನ ಒಳಗಿಂದನೇ ಹಾಳ್ ಮಾಡೋದಕ್ ನೋಡ್ತಾ ಇದ್ದಾರೆ. ಅವ್ರು ನಿಮ್ಮ ಹತ್ರದವರೇ ಆಗಿರ್ತಾರೆ. ಅದು ಕೂಡ ಅರಮನೆನಲ್ಲಿ ಇರೋಂಥವ್ರೇ ಆಗಿರ್ತಾರೆ. ಇದು ಸೂರ್ಯನಿಗೆ ತುಂಬಾ ಹತ್ತಿರದಲ್ಲಿ ಹಾರ್ತಾ ಇದೆ. ಇದನ್ನ ತಪ್ಸೋದಕ್ಕೆ ನಾವೇನಾದ್ರೂ ಮಾಡ್ಲೇಬೇಕು.
ಮಾಟಗಾತಿಯರು ಕೆಲಸಕ್ಕೆ ಬಂದರು.
ಈ ಜಾಗಗಳಿಗೆ ಯಾರೆಲ್ಲ ಬಂದಿದ್ದಾರೆ ಅನ್ನೋದನ್ನ ಮೊದ್ಲು ನಾವು ಪತ್ತೆ ಹಚ್ಬೇಕು. ಖಜಾನೆ, ಔತಣಕೂಟ ಮತ್ತೆ ನಿಮ್ಮ ಖಾಸಗಿ ಕೋಣೆಗಳು. ಅಪರಾಧ ನಡೆದಿರುವಂತ ದೃಶ್ಯಗಳಿಗೆ ನಾವು ಸ್ವಲ್ಪ ಹತ್ರದಲ್ಲೇ ಇರ್ಬೇಕು. ಖಂಡಿತವಾಗ್ಲೂ ಯಾರಾದ್ರೂ ಏನಾದ್ರೂ ನೋಡೇ ಇರ್ತಾರೆ. ನಾನ್ ಹಿಂದಿಂದನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆಕ್ಷನ್ ಶಿಫ್ಟರ್ನ ಒಂದು ನೋಟವನ್ನ ಹಿಡಿಯೋದಕ್ಕೆ ನೋಡೋಣ ಆಗತ್ತಾ ಅಂತ. ಮತ್ತೆ ನಾನು ಆತ್ಮಗಳನ್ನ ಕರಿತೀನಿ. ಅವ್ರು ಏನಾದ್ರೂ ಅಸಾಮಾನ್ಯ ಚಟುವಟಿಕೆನ ನೋಡಿರ್ಬೋದೇನೋ. ಆದಷ್ಟು ಬೇಗ ಶುರು ಮಾಡೋಣ. ಹೆಚ್ಚು ಸಮಯ ಹೋದಂತೆ ನಾವು ನಮ್ಮ ರಾಜ್ಯ ಹೆಚ್ಚು ನರಳತ್ತೆ. ಇಲ್ಲಿ ಏನಾಯ್ತು ಅನ್ನೋದನ್ನ ನನಗೆ ತೋರ್ಸು.
ಹಾಗಾದ್ರೆ ಅದು ನೀನಾ? ಎವರ್ ಗ್ಲೂಮರ್ನ ಆತ್ಮಗಳೇ, ನನಗೆ ಸತ್ಯವನ್ನ ತೋರಿಸಿ. ಧನ್ಯವಾದಗಳು. ನಾವೇನ್ ಕಂಡುಹಿಡಿಬೋದು ನೋಡೋಣ. ಕಮ್ ಆನ್, ನನಗೆ ದಾರಿ ತೋರಿಸಿ. ಸಿಕ್ತು. ಮರೆ ಮಾಚ್ತಾ ಇರೋದನ್ನ ನೋಡೋ ಸಮಯ.
ಮಾಟಗಾತಿಯರು ಸಿಂಹಾಸನದ ಕೋಣೆಯಲ್ಲಿ ಗುಂಪುಗೂಡಿದರು. ಎಂಬರ್ ಲಾರ್ಡ್ ಅಲಾರಿಕ್ ಅವರ ಕಾಟೇಜ್ನಲ್ಲಿ ಕಂಡುಕೊಂಡ ಪುರಾವೆಗಳನ್ನು ಹೊಂದಿದ್ದಳು.
ಇದು ಲಾರ್ಡ್ ಅಲಾರೆಕ್. ಪ್ರತಿ ಹೆಜ್ಜೆಲ್ಲೂ ನಾನು ಅವನ್ನ ನೋಡ್ದೆ. ಇದಕ್ಕೆಲ್ಲ ಕಾರಣ ಅವನೇ. ಅವನು ಸಿಂಹಾಸನನ ಒಳಗಡೆಯಿಂದನೇ ಹಾಳು ಮಾಡೋದಕ್ ನೋಡ್ತಾ ಇದ್ದಾನೆ. ಸಾಕ್ಷಿ ಸ್ಪಷ್ಟವಾಗಿದೆ. ಆತ್ಮಗಳು ಕೂಡ ಖಚಿತಪಡಿಸಿದಾವೆ. ಬೇರೆ ಯಾರೂ ಅಲ್ಲ, ಅದು ಅವನೇ. ಹಾಗಾದ್ರೆ ಇದನ್ನ ಈಗ್ಲೇ ಕೊನೆಗೊಳಿಸ್ಬೇಕು.
ಸರಿ ಸರಿ, ನನಗೆ ತುಂಬಾನೇ ಖುಷಿಯಾಯಿತು ಎವರ್ ಗ್ಲಿಮರ್ನ ಮಾಟಗಾತಿಯರೇ.
ಇದು ನೀನೇ ಅಂತ ನಮಗ್ ಗೊತ್ತಿದೆ ಅಲಾರಿಕ್. ನಿಜ ರೂಪ ತೋರ್ಸು.
ನೀವು ಬುದ್ಧಿವಂತರೇ, ಆದ್ರೆ ತುಂಬಾ ತಡವಾಗಿ ಬಂದಿದ್ದೀರಿ.
ಈ ರಾಜ್ಯಕ್ಕೆ ಹಾನಿ ಮಾಡೋದಕ್ ನಾವು ಬಿಡಲ್ಲ.
ನೀವು ನನ್ನನ್ನು ಏನು ಮಾಡಲಿದ್ದೀರಿ? ನನ್ನ ಮೇಲೆ ಹಣ್ಣನ್ನು ಎಸೆಯುವುದೇ? ನೀವು ನನ್ನನ್ನು ಸೋಲಿಸಬಹುದು ಎಂದು ಭಾವಿಸುತ್ತಿದ್ದೀರಾ?
ಖಂಡಿತವಾಗ್ಲೂ ಒಂಟಿಯಾಗಲ್ಲ. ನಮ್ಮ ಶಕ್ತಿಗಳು ಒಟ್ಟಿಗೆ ಸೇರಿದ್ರೆ ಆಗ ನಾವು ಸಾಧಿಸ್ತೀವಿ. ನನ್ ಮಾತನ್ ನಂಬು. ನೀನ್ ನಾಶ ಆಗೋದನ್ನ ನಾನ್ ನೋಡಿದೀನಿ. ಪ್ರಕೃತಿ, ಅವನನ್ನ ಬಂಧಿಸಿ. ಜ್ವಾಲೆಗಳೇ, ಅವನನ್ನ ಸುತ್ತುವರಿರಿ. ಎವರ್ಗ್ಲೂಮರ್ನ ಆತ್ಮಗಳೇ, ಅವನ ನಿಜವಾದ ರೂಪವನ್ನ ಬಹಿರಂಗಪಡಿಸಿ. ಎಲ್ರೂ ಈಗ ಅವನನ್ನ ಶುದ್ಧೀಕರಿಸಿ. ಧನ್ಯವಾದಗಳು, ನೀವು ನನ್ನ ರಾಜ್ಯನ ಉಳಿಸ್ಬಿಟ್ರಿ. <laughs> ನಮ್ಮ ರಾಜ್ಯ, ಇವರ್ ಹೈನೆಸ್. ಎವರ್ಗ್ಲೂಮರ್ ಮತ್ತೆ ಅಲ್ಲಿರುವಂತ ಜನಗಳು ನಮ್ಮ ಮನೆ.
ಇದು ನಮ್ಮ ಕರ್ತವ್ಯ, your highness. ನಮ್ಮ ವಾಚ್ನಲ್ಲಿ ಎವರ್ ಗ್ಲೂಮರ್ನೊಂದಿಗೆ ಯಾರೂ ಗೊಂದಲಕ್ಕೀಡಾಗುವುದಿಲ್ಲ. ಈಗ ನೀವು ನಿಮ್ಮ ಸಿಂಹಾಸನದಲ್ಲಿದ್ದೀರಾ ಅಂತ ತಿಳಿದು ನಿಮ್ಮ ಪೂರ್ವಜರ ಆತ್ಮಗಳು ನಿರಾಳವಾಗಿದ್ದಾವೆ.
ಮಾಟಗಾತಿಯರನ್ನು ಮಹಾ ಔತಣಕೂಟದಲ್ಲಿ ಗೌರವಿಸುತ್ತಾ ವೀರರಂತೆ ಆಚರಿಸಲಾಗುತ್ತದೆ.
ನಿಮ್ಗೆ ಯಾವಾಗ್ಲೂ ಈ ಜಾಗದಲ್ಲಿ ಎವರ್ಗ್ಲೂಮರಲ್ಲಿ ಜಾಗ ಇದ್ದೇ ಇದೆ. ನಿಮ್ಮ ಧೈರ್ಯಕ್ಕೆ ಧನ್ಯವಾದಗಳು. ನಿಮ್ಮ ಸಹಾಯಕ್ಕೆ ನಾವು ಯಾವಾಗ್ಲೂ ಇರ್ತೀವಿ.
ಮತ್ತು ಆ ದಿನದಿಂದ ಎವರ್ಗ್ಲಿಮರ್ನ ಎಲ್ಲ ಜನರು ತುಂಬಾ ಸಂತೋಷದಿಂದ ಬದುಕುತ್ತಿದ್ದರು, ಏಕೆಂದರೆ ತಮ್ಮ ವೀರರ ರೂಪದಲ್ಲಿರುವ ಮಾಟಗಾತಿಯರು ಅವರನ್ನು ನೋಡಿಕೊಳ್ಳುತ್ತಾರೆಂಬ ಧೈರ್ಯದಿಂದ.